ಇನ್ನು ಕೊಪ್ಪಳ ಹಾಗೂ ಗದಗದಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಈ ಮಳೆಗೆ ಜನರು ಹೈರಾಣಾಗಿದ್ದಾರೆ. ಹಿರೇಹಳ್ಳ ಡ್ಯಾಮ್ ಭರ್ತಿಯಾಗಿದೆ. ಅಪಾರ ಪ್ರಮಾಣದಲ್ಲಿ ನೀರು ಬಿಡುಗಡೆಯಾಗಿದೆ. ಮುದ್ಲಾಪುರ ಗ್ರಾಮದಲ್ಲಿರುವಂತಹ ಹಿರೇಹಳ್ಳ ಜಲಾಶಯ 3 ಕ್ರಸ್ಟ್ ಗೇಟ್ಗಳ ಮೂಲಕ ಡ್ಯಾಂನಿಂದ ನೀರನ್ನು ಬಿಡುಗಡೆಗೊಳಿಸಲಾಗಿದೆ. ಭಾರೀ ಮಳೆಯಿಂದಾಗಿ ಜಲಾಶಯ ಭರ್ತಿಯಾಗಿದೆ. ಗದಗ ಜಿಲ್ಲೆಯಲ್ಲಿ ಮಳೆಯಾದರೆ ಈ ಜಲಾಶಯ ತುಂಬುತ್ತೆ. ಸೊ ಹಳ್ಳದ ದಡದ ಜಮೀನುಗಳಿಗೆ ನೀರು ನುಗ್ಗುವಂತ ಆತಂಕ ಕೂಡ ಈಗ ಉಂಟಾಗಿದೆ. ಹಿರೇಹಳ್ಳ ಡ್ಯಾಮ್ ಭರ್ತಿಯಾಗಿದೆ. ಭಾರೀ ಪ್ರಮಾಣದಲ್ಲಿ ಮಳೆಯಾಗಿರುವ ಕಾರಣ ಈಗ ಹಿರೇಹಳ್ಳ ಡ್ಯಾಮ್ ಭರ್ತಿಯಾಗಿದೆ. ಹೀಗಾಗಿ ದಡದ ಭಾಗದ ಜಮೀನುಗಳಿಗೆ ನೀರು ನುಗ್ಗುವಂತಹ ಆತಂಕ ಎದುರಾಗಿದೆ.
ನಿನ್ನೆ ರಾತ್ರಿ ಕೊಪ್ಪಳ ಮತ್ತೆ ಗದಗ ಜಿಲ್ಲೆಯಲ್ಲಿ ಮಳೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕೊಪ್ಪಳ ತಾಲೂಕಿನ ಮುದ್ಲಾಪುರ ಗ್ರಾಮದಲ್ಲಿರ್ತಕ್ಕಂಥ ಹಿರೇಹಳ್ಳ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ 3 ಕ್ರಶ್ ಗೇಟ್ಗಳ ಮೂಲಕ 10,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನ ಏನು ಹಳ್ಳಕ್ಕೆ ಹರಿಬಿಡಲಾಗ್ತದೆ. ನಾನೀಗ ದೃಶ್ಯದಲ್ಲಿ ನಿಮಗೆ ನೋಡ್ಬೋದು. ನಾನೀಗ ಏನು ಕೋಳೂರು ಗ್ರಾಮದ ಬಳಿ ಇರ್ತಕ್ಕಂಥ ಒಂದು ಬ್ರಿಡ್ಜ್ನ ಬಳಿ ನಾನಿದ್ದೀನಿ. ಈಗಾಗಲೇ ಎಂದು ಬೆಳಗ್ಗೆ ನಸುಕಿನ ದಿನದಲ್ಲೂ ಕೂಡ ಅಪಾರ ಪ್ರಮಾಣದ ನೀರನ್ನ ಹಳ್ಳಕ್ಕೆ ಹರಿಬಿಡಲಾಗ್ತಾ ಇದೆ. 3 ಕ್ರಶ್ ಗೇಟ್ಗಳ ಮೂಲಕ 10,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನ ಹರಿಬಿಡಲಾಗ್ತಾ ಇದೆ. ಒಟ್ಟು ಈ ಒಂದು ಕಿನ್ನಾಳಿಂದ ಏನು ನಾವು ಹಿರೇಹಳ್ಳಕ್ಕೆ ಏನು ತುಂಗಭದ್ರಾ ಜಲಾಶಯಕ್ಕೆ ಸಂಪರ್ಕ ಕಲ್ಪಿಸುವಂತ ಒಟ್ಟು ವಿವಿಧ ಗ್ರಾಮಗಳಲ್ಲಿ ಒಟ್ಟು 8 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳೆಲ್ಲವೂ ಕೂಡ ಇದೀಗ ತುಂಬಿ ಹರಿತಾವೆ. ಮತ್ತೊಂದು ಕಡೆ ಅಂತಂದ್ರೆ ಈ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿಗೆ ಯಾವುದೇ ರೀತಿಯ ಒಂದು ಅನಾಹುತ ಆಗಬಾರ್ದು. ಯಾಕಂತಂದ್ರೆ ಆ ಬಂದು ನಿಂತ್ಕೊಂಡ್ರೆ ನೀರು ಸ್ಟ್ರಕ್ ಆಗ್ತದೆ. ಹೀಗಾಗಿ ಅದು ಈ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಅನಾಹುತ ಆಗ್ತದೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ JCBಗಳ ಮೂಲಕ ಒಂದು ಆಪನ್ನು ತೆಗೆಯುವಂತ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಕಳೆದ ಬಾರಿ ಇದೇ ರೀತಿಯಾದಂಥ ಒಂದು ನೀರು ಬಿಟ್ಟ ಸಂದರ್ಭದಲ್ಲಿ ಬ್ರಿಡ್ಜ್ ಕಮ್ ಅಂದ್ರೆ ಕೋಳೂರು ಬಳಿ ಇರ್ತಕ್ಕಂಥ ಬ್ರಿಡ್ಜ್ ಕಮ್ ಬ್ಯಾರೇಜು ಅದು ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಯ್ತು. ಯಾಕಂತ ಹೇಳಿದ್ರೆ ಅಲ್ಲಿ ಆಪ್ ನಿಂತ್ಕೊಂಡು ಹೆಚ್ಚಿನ ಪ್ರಮಾಣದ ನೀರು ಬಿಟ್ಟಿರ್ತಕ್ಕಂಥ ಹಿನ್ನೆಲೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜು ಕೊಲ್ಯಾಪ್ಸ್ ಆದಂತ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಮುಂಜಾಗ್ರತಾ ಕ್ರಮವಾಗಿ ಇದೀಗ JCBಗಳ ಮೂಲಕ ಒಂದು ಆಪನ್ನು ತೆಗೆದಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡ್ಬೋದು ನಾವಿಲ್ಲಿ ಏನು ಒಂದು ಕೊಪ್ಪಳಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಹಿರೇಹಳ್ಳ ಬ್ರಿಡ್ಜ್ ಕೂಡ ತುಂಬಾ ರಭಸವಾಗಿ ಹರಿತಕ್ಕಂಥದ್ದು. ಮತ್ತೊಂದು ಕಡೆ ಕೋಳೂರು, ಹೀಗೆ ಒಟ್ಟು 8 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಕೂಡ ಇದೀಗಾಗಲೇ ಸಂಪೂರ್ಣವಾಗಿ ಭರ್ತಿ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಕಳೆದ ವರ್ಷವೂ ಕೂಡ ಈ ಒಂದು ಹಿರೇಹಳ್ಳ ಜಲಾಶಯ ಭರ್ತಿ ಆಗಿದ್ದಿಲ್ಲ. ಆದ್ರೆ 2-3 ವರ್ಷಗಳ ಕಾಲ ಭರ್ತಿ ಆಗಿದ್ದಿಲ್ಲ. ಇದೀಗ ಭರ್ತಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ರೈತರು ಕೂಡ ಒಂದು ರೀತಿಯಲ್ಲಿ ಸಂತಸ ಮನೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಕಳೆದ ಒಂದು ತಿಂಗಳಿಂದ ಕೂಡ ಮಳೆ ಆಗಿದ್ದಿಲ್ಲ. ಆದ್ರೆ ಈ ಒಂದು 15 ದಿನಗಳಲ್ಲಿ ಉತ್ತಮವಂತ ಮಳೆ ಆದಂತ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಮಳೆ ಆಗಿರ್ತಕ್ಕಂಥದ್ದು. ಮತ್ತೊಂದು ಕಡೆಯಲ್ಲಿ ಮಕ್ಕಳನ್ನು ಕೂಡ ಕರ್ಕೊಂಡ್ಬಂದು ಜಲಾಶಯವನ್ನ ವೀಕ್ಷಣೆ ಅಂದ್ರೆ ಏನು ರಭಸವಾಗಿರ್ತಕ್ಕಂಥ ನೀರನ್ನು ಕೂಡ ವೀಕ್ಷಣೆ ಮಾಡಲಿಕ್ಕೆ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದಿರತಕ್ಕಂಥದ್ದು. ಏನಂತಂದ್ರೆ ಹಿರೇಹಳ್ಳ ಜಲಾಶಯದಿಂದ ಈಗಾಗಲೇ 10,000ಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಹರಿಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ಕೊಪ್ಪಳ ತಾಲೂಕಿನ ಇರತಕ್ಕಂಥ ಅಂದ್ರೆ ಈ ಒಂದು ಹಿರೇಹಳ್ಳದ ಪಾತ್ರದಲ್ಲಿ ಬರ್ತಕ್ಕಂಥ ಒಟ್ಟು 8 ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳಿಗಾಗಲೇ ತುಂಬಿ ಹರಿತಾ ಇದ್ದಾವೆ. ಇದರಿಂದಾಗಿ ಸಹಜವಾಗಿಯೇ ರೈತರಿಗೆ ಒಂದಿಷ್ಟು ಆತಂಕಗಳು ಏನಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬಿಟ್ಟರೆ ಆ ಒಂದು ನೀರು ಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಿಗೆ ನುಗ್ಗುವಂತ ಒಂದು ಆತಂಕ ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಅದನ್ನ ಅಂದ್ರೆ ಬರ್ತಕ್ಕಂಥ ಇನ್ಫ್ಲೋವನ್ನು ನೋಡಿಕೊಂಡು ಔಟ್ಫ್ಲೋವನ್ನು ಬಿಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹಿರೇಹಳ್ಳ ಜಲಾಶಯ ಸಂಪೂರ್ಣವಾಗಿ ಭರ್ತಿ ಆಗಿರ್ತಕ್ಕಂಥ ಸಹಜವಾಗಿ ರೈತರ ಒಂದು ಸಂತಸಕ್ಕೆ ಕಾರಣ ಆಗಿದೆ ಅಂತ ಹೇಳ್ಬೋದು. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ದೊಡ್ಡಶಾಲಕರ್, Asianet Suvarna News.
ಇದು Asianet news network ಪ್ರಸ್ತುತಿ.